ರಾತ್ರಿ ಹೋಗಿದ್ದ ಬಿದ್ದ ಸಾಯಕ, ನನ್ನ ಜೀವದ ಗೆಳೆಯರು ಇದ್ರ ಕಾಯಕ. ಒಡಕತ ಬಂದಿನಿ ನಿಮ್ಮ ಊರ ತನಕ, ನಾಳೆಗೆ ನಿನ್ನ ಮದುವೆ ನಿಂದರ ಸಾಕ. ಮೊದಲ ಸಿಕ್ಕಿದಿನಿ ಗೆಳತಿಯಾಗ, ಹುಡುಗರ ಬುದ್ಧಿ ನನಗ ತೋರಿಸಿದ್ಯಾಕ, ಕನಸಿನ ಗೂಡ ಕೆಡವಿಯಾಕ. ರಾತ್ರ ರಾತ್ರ ಹೋಗಿದ್ದ ಇದ್ರ ಸಾಯಕ, ನನ್ನ ಗುಂಡಿ ಗೆಳೆಯಾರು ಇದ್ರ ಕಾಯಕ. ಬಾಜು ಊರನ ಗೆಳತಿ ಬಾಳ ನೆನಪಿಗೆ ಬರ್ತೀನಿ, ನನ್ನ ಜೀವ ತಗಿಲಾತಿ. ಬಾಳ ದಿವಸದ ಬಾಳು ಬದುಕು ಜೀವನದಾಗ ನನ್ನ ನೀ ಹೆಂಗ ಮರತಿ? ನಾವಿಬ್ಬರು ತಿರುಗಿದ ಜಾಗಕ್ಕೆಲ್ಲ ಕೇಳಿದರ ಏನ್ ಹೇಳಲೆ ನೀನೇ ಇಲ್ಲ. ತಲೆಗಾಗ ನಿನ್ನ ಬಿಟ್ಟರ ಬ್ಯಾರೇ ಇಲ್ಲ. ಬ್ಯಾಸರಗಿ ಹೋಗಿನ ಮನೆ ಮಂದಿಗೆಲ್ಲ ನಿನ್ನ ಮನದ ಬದುಕಾಗ ಯಾಕೋ ಮನಸ ಕೇಳೋದಿಲ್ಲ. ಚಿನ್ನದ ಗೊಂಬಿ ಅಂತ ನಿನ್ನ ಪ್ರೀತಿ ಮಾಡೇನಲ್ಲ, ನಿಮ್ಮ ಮನೆ ಮಂದಿ ಎಲ್ಲ ಸೇರಿ ಮೋಸ ಮಾಡ್ಯಾರಲ್ಲ. ಗೆಳತಿನ ಕರಿಯಲಾಕ ಬಂದಿದ್ದಿ ಮಧ್ಯಾಹ್ನದಾಗ, ಇದ್ನ್ಯ ನಾನು ಹೊಲದಾಗ. ಹಾದಿಗೆ ಬರುದರೊಳಗ ಬಾವಿ ಆಗಿಂದಾಗ ಬೆಟ್ಟಿಯಾಗಲಿಲ್ಲ ನನಗ. ನಿನ್ನ ಮದುವೆಗೆ ಹೇಳಿದ್ದಿ ಮಂದಿ ಎಲ್ಲ, ಮನಸ ಕೊಟ್ಟವಗ್ಯಾಕ ಹೇಳಲಿಲ್ಲ? ಸಿಟ್ಟಾದರೂ ಏನಿತ್ತ ನನ್ನ ಮ್ಯಾಲ, ಕುಡಿಸಿದರು ಕುಂಕಿಯ ವಿಷದ ಹಾಲ. ಬಿದ್ದರು ಉರಿ ಬಿಸಿಲ, ಕಣ್ಣಿಗೆ ಬರಿ ಕತ್ತಲ. ರಾತ್ರೋ ರಾತ್ರಾಗ ಹೋಗಿದ್ನ ಬಿದ್ದ ಸಾಯಕ, ನನ್ನ ಜೀವದ ಗೆಳೆಯಾರು ಇದ್ರ ಕಾಯಕ.
ವರ್ಷಕ್ಕೊಮ್ಮೆ ದಸರಾ ಮಾಡಿದಿ ಬಲು ಬ್ಯಾಸರ, ಮಾಡಿ ಬಾರ ಅವಸರ. ಹೊಳೆಯ ದಂಡೆಯ ತೀರ ಎಲ್ಲ ಹಚ್ಚ ಹಸುರ, ನೆನಪ ಬರತೈತಿ ನಿನ್ನ ಹೆಸರ. ಕೃಷ್ಣ ತೀರದ ಹುಡುಗನ ಊರಿಗೆ ಬಾ, ಗೆಳತಿಯ ನೆವ ಮಾಡಿ ತ್ವಾಟದ ಕಡೆ ಬಾ. ಮದುವೆಯಾದರೂ ಮೊದಲಿನ ಗೆಳತಿಯಾಗಿ ಬಾ, ನಮ್ಮ ಪ್ರೀತಿಗೆ ಸಾಕ್ಷಿನ ಸಾಯಿ ಬಾಬಾ. ಏನಾದರೂ ಆಗಲಿ ಮಾರಿ ನೋಡತನ ಬಾ. ಹತ್ತಿರದ ಹೋಗಿನ ನಿನ್ನ ಸಾಯಕ. ನನ್ನ ಜೀವದ ಗೆಳೆಯಾರು ಇದ್ರ ಸಾಯಕ.
ಸ್ಟಾರ್ ಗೀತ್ ಮೈಲಾರಿ ಅವ್ರಿಗೆ ಅಂತ ಹೇಳ್ತಾ, ಓಕೆ, ಈಗ ನಮ್ಮ ಮಲ್ಲು ಮುದ್ದೇಬಿಹಾಳ್ ಅವರು ಹಾಗೆ ಜೊತೆಗೆ ನಮ್ಮ ವಿಜು ಅವರು.
ಓಕೆ, ಈ ಒಂದು ಗೀತೆಗೆ ನಮ್ಮ ದಾದಾರಾಗಿರುವಂತ, ಡ್ರೈವರ್ ಆಗಿರುವಂತ ನಮ್ಮ ರಂಗಪ್ಪಣ್ಣ ಚಿಚಗಂಡಿ ಅವರು, ಮಲ್ಲಪ್ಪ ರಂಗಪ್ಪಣ, ರಂಗಪ್ಪ ತಾವ್ರತ್ತ, ನಮ್ಮ ಚಿಚಗಂಡಿ ಬ್ರದರ್ಸ್ ಈ ಒಂದು ಗೀತೆಗೆ ಕಲಾಕಾಣಿಕೆ ಕೊಟ್ರಣ. ಎಲ್ಲರೂ ನಮ್ಮರ ಅದಿರಿ, ರಂಗಪ್ಪಣ್ಣ ಮಲ್ಲಪ್ಪಣ್ಣ ಎಲ್ಲರೂ ನೀವು ನಮ್ಮರ. ಚಿಚಗಂಡಿ ಬ್ರದರ್ಸ್ ಅವರು ಈ ಒಂದು ಗೀತೆಗೆ ಕಲಾಕಾಣಿಕೆ ಕೊಟ್ಟರು, ಅವರಿಗೆ ತುಂಬ ಹೃದಯದ ಅಭಿನಂದನೆಗಳು, ಧನ್ಯವಾದಗಳನ್ನಂತ ಹೇಳ್ತಾ ಈಗ ಕೇಳಿ ಮತ್ತೊಂದು ಸೊಗಸಾದ ಗೀತೆ. ರೊಕ್ಕ ಅಂತ ಯಾಕೆ ಸಾಯ್ತಿ, ರೊಕ್ಕಿದ್ದವಂಗ ಬೆನ್ನ ಹತ್ತಿ ಕಡಿವಾಲೂರಿಗೆ ಹೋದ್ರೆ ಕೊಡ್ತಾರ ಕೇಳತ್ತಿ.
ಗರಡಿ ಸ್ಟಾರ್ಸ್. ಓಕೆ, ನಮ್ಮ ಆನಂದ್ ಅವರು ಕಮೆಂಟ್ಸ್ ಹಾಕಿದ್ರಿ ಸರ್, ಸದಾಶಿವ ಬರ್ಮಟ್ಟಿ ಅವರು, ಆಮೇಲೆ ಮಂಜು ಅವರು, ಸ್ವರ್ಗಾವಿ ಮಂಜು ಅವರು,
ಅಣ್ಣ ಮ್ಯಾಲ ಚುಚ್ಚು, ಎಲ್ಲರ ಚುಚ್ಚು.
ಆಮೇಲೆ ನಮ್ಮ ಸಂಗೀತ ಪಾಟೀಲ್. ಓಕೆ ಸರ್, ನಾಗಿ ಮೀನುಗೌಡ. ಆಯ್ತು ಸರ್. ಖಂಡಿತವಾಗಿಯೂ ಕೆಲವೊಂದು ಹಾಡುಗಳು ಎಲ್ಲ ನೋಡಕತ್ತಾರ ನಮ್ಮ ಕಲಾವಿದರು.
ಹಾ, ಓಕೆ, thank you ಅಣ್ಣ. ಅದ ಏನ ಯೂಟ್ಯೂಬ್ ಒಳಗ ನೀವೇನಾರ ನಮ್ಮ ಗೋಪಾಲ್ ಸರ್ ಬಗ್ಗೆ ಕೇಳೋದಿದ್ರೆ ಕೇಳೋದ್ರಿ, ಪರ್ಸನಲ್ ಕ್ವಶನ್ಸ್.
ಏ, ನನ್ನ ಬಗ್ಗೆ ಬೇಡ, ಈಗ ಹೇಳಿ ಕೇಳಿ ಬಿಡ್ತೇನೆ ತಡಿ. ಈಗ ಇಷ್ಟು ಕಮೆಂಟ್ಸ್ ಗಳ ಹಾಕಿರಿ, ಈಗ ಬರೋಬ್ಬರಿ 100 140 ಕಮೆಂಟ್ ಬಂದವ. ಮೈಲಾರಿಗೆ ಯಾರ ಡಿಫ್ರೆಂಟ್ ಕ್ವಶನ್ ಕೇಳೋರಿದ್ರೆ ಕೇಳ್ರಿ. ಮಜಬೂತವಾಗಿರೋ ಕ್ವಶನ್ ಇರ್ಬೇಕು, ಫನ್ನಿ ಆಗಿರ್ಬೇಕು, ಕಾಮಿಡಿ ಆಗಿರ್ಬೇಕು. ಅದಕ್ಕೆ ಉತ್ತರ ಅವ್ರ ಬಾಯಿಂದ ಕೊಡಿಸ್ತೀನಿ ನಿಮ್ಮ ಹೆಸರು ಹೇಳಕ್ಕೆ, ಓಕೆನಾ? ಈ ಹಾಡಾಗಿದ್ದು ನಡಿ.
ಸೌಂಡ್ ಸೌಂಡ್
ಓಕೆ, ನಮ್ಮ ಬಾಳು ಬೆಳಗುಂದಿ ಅವರ ಅಭಿಮಾನಿಗಳಿಗಾಗಿ ಈ ಒಂದು ಗೀತೆಯನ್ನು ಕೇಳಿ ಎಂಜಾಯ್ ಮಾಡಿ.
ಎತ್ತು ನಿನ್ನ ಗಾಂಡಿ.
ಕ್ಷಮೆ ಇರಲಿ. ಮಂಜುನಾಥ್ ಪಟ್ಟಣ್ ಶೆಟ್ಟಿ ಅನ್ನುವಂತ ಹುಡುಗ ಇಲ್ಲಿ ಕಳ್ಕೊಂಡಾನ. ಅಲ್ಲಿ ಅಶೋಕ್ ಪಟ್ಟಣ್ ಸಾಹೇಬ್ರ ಮನೆ ಮುಂದೆ ಅವರ ತಾಯಿಯವ್ರು ಅಳ್ಕೊಂತಿದ್ದಾರೆ. ಮಂಜುನಾಥ್ ಪಟ್ಟಣ್ ಶೆಟ್ಟಿ ಅನ್ನುವಂತ ಹುಡುಗ. ಸೊ ದಯವಿಟ್ಟು ಅಲ್ಲಿ ಅಶೋಕ್ ಪಟ್ಟಣ್ ಸರ್ ಮನೆ ಹತ್ರ ಹೋಗಿ ನಿಮ್ ತಾಯಿಯವ್ರನ್ನ ಭೇಟಿ ಆಗ್ಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀವಿ. ಮಂಜುನಾಥ್ ಪಟ್ಟಣ್ ಶೆಟ್ಟಿ ಅನ್ನುವಂತ ಹುಡುಗ. ಆ? ಇಲ್ಲೇ ಇರ್ತಾರೆ, ಎಲ್ಲಿ ಹೋಗಂಗಿಲ್ಲ. ಯಾವ ಮಲ್ಲ ನಿನ್ ನೋಡ್ರೆ ನನಗೆ ನಂಗೆ ಅನಸು. ಸೊ ಈಗ ಕೇಳಿ, ಕ್ಷಮೆ ಇರಲಿ. ಈಗ ಜೋರಾದ ಚಪ್ಪಾಳೆಗಳೊಂದಿಗೆ ಒಂದು ಅದ್ಭುತವಾದ ಜಾನಪದ ಗೀತೆ. ಇಲ್ಲ, ಏನ್ ಯಮುನ ಬಾಯ್ಲೆ. ಓ ಯಪ್ಪ ದೇವ್ರ. ಅಣ್ಣ, ಇವ ನೋಡು ಮಂಜುನಾಥ್ ಪಟ್ಟಣ್ ಶೆಟ್ಟಿ. ಏ, ಏನ್ ಹೋಗಿದೆ? ಹಾ, ಇಲ್ಲಿ ದಯವಿಟ್ಟು ಮಂಜುನಾಥ್ ಪಟ್ಟಣ್ ಶೆಟ್ಟಿ ಅವರು ದಯವಿಟ್ಟು ಅಲ್ಲಿ ಹೋಗಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದೀವಿ. ಇಲ್ಲಿ ಸ್ಟೇಜ್ ಹತ್ರ ಇದ್ದಾರೆ. ಅಣ್ಣ, ದಯವಿಟ್ಟು ಕರ್ಕೊಂಡು ಹೋಗ್ರಿ ಅಲ್ಲಿ. ಅಣ್ಣ, ಬ್ಯಾಡ. ಧನ್ಯವಾದಗಳು. ಕಾರ್ಯಕ್ರಮವನ್ನು ಮುಂದುವರಿಸುತ್ತಾ ಈಗ ಅದೇ ಐತಲ್ಲ ಕಡಿ ಅನ್ನುವಂತಹ ಡಿ ಬಾಸ್ ಅಭಿಮಾನಿಗಳಿಗೋಸ್ಕರ ಒಂದು ಅದ್ಭುತವಾದ ಗೀತೆ, ಐತಲ್ಲ ಕಡಿ ಅನ್ನುವಂತಹ ಗೀತೆಯನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸ್ತದೆ. ಇದಾದ ನಂತರ ದಯವಿಟ್ಟು ಸುಜಲ್ ಅವರು ಕೂಡ ಈ ಒಂದು ಹಾಡಿಗೆ ಡ್ಯಾನ್ಸ್ ಅನ್ನ ಮಾಡಬೇಕಾಗಿ ವಿನಂತಿಸಿಕೊಳ್ತಾ ಇದೀವಿ. Boss, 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 boss ಹೇಳಿ ಒಂದು ಡಿ ಬಾಸ್ ಅವರ ಗೀತೆಯನ್ನ ಇಲ್ಲಿ ಪ್ರಸ್ತುತಪಡಿಸ್ತಾ ಇದೀವಿ. ಅಮೋಘವಾದಂತಹ ಗೀತೆ.
Hello, hello. Sir, sir.